ಇಂದಿನಿಂದ ಮುಂಗಾರು ಅಧಿವೇಶನ ಪ್ರಾರಂಭ ಆಗ್ತಾ ಇದೆ. ಹಾಗಾಗಿ ಸರ್ಕಾರವನ್ನ ಹೇಗಾದ್ರೂ ಮಾಡಿ ಕಟ್ಟಿ ಹಾಕ್ಲೇಬೇಕು ಅಂತ ದೋಸ್ತಿ ಪಡೆ ಕೂಡ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಮಾಡಿಕೊಂಡಿದೆ. ಹಾಗಾಗಿ ಈ ಕಲಾಪ ಆರಂಭಕ್ಕೂ ಮುನ್ನ, ಸದನ ಆರಂಭಕ್ಕೂ ಮುನ್ನ ಸಾಕಷ್ಟು ಬೆಳವಣಿಗೆಗಳು ವಿಪಕ್ಷಗಳು ಮಾಡುತ್ತೆ ಅಂತ ಕೂಡ ಹೇಳಲಾಗ್ತಾ ಇದೆ. ಹಾಗಾದ್ರೆ ಏನ್ ಆಗಬಹುದು ಇವತ್ತು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಭೆಯಲ್ಲಿ? ಅಂದ್ರೆ ಆಬ್ವಿಯಸ್ಲಿ ಸದನಗಳು ಪ್ರಾರಂಭ ಆಗೋಕ್ಕೂ ಮುನ್ನ ಒಂದಷ್ಟು ಹೋರಾಟಗಳಾಗುತ್ತೆ, ಹೊರಗಡೆ ಸಭೆಗಳಾಗುತ್ತೆ. ಆ ಸಭೆಯಲ್ಲಿ ಸದನದಲ್ಲಿ ಏನ್ ಪ್ರಸ್ತಾಪ ಮಾಡಬೇಕು ಅನ್ನೋದ್ರ ಬಗ್ಗೆ ನಿರ್ಧಾರಗಳನ್ನ ನಾಯಕರು ಕೈಗೊಳ್ತಾರೆ. ಹಾಗಾಗಿ ಇವತ್ತು ಕಲಾಪಕ್ಕೂ ಮುನ್ನವೂ ವಿಪಕ್ಷಗಳ ಸಭೆ ಇರುತ್ತಂತೆ. ಈ ದೋಸ್ತಿ ನಾಯಕರು ಸಭೆ ಮಾಡ್ತಾರೆ ಅಂತ ಹೇಳಲಾಗ್ತಾ ಇದೆ. ಪ್ರಮುಖವಾಗಿ ಇವತ್ತು ವಿಪಕ್ಷಗಳು ಪ್ರಸ್ತಾಪ ಮಾಡುವಂತಹ ವಿಚಾರ ಅಂದ್ರೆ ನಿಮಗೆಲ್ಲ ಗೊತ್ತು, ರಾಹುಲ್ ಗಾಂಧಿಯವರು ಮತಗಳ್ಳತನದ ಆರೋಪ ಮಾಡಿದ್ದಾರೆ. ಬಟ್ ಇಲ್ಲಿ ತನಕ ಸಾಕ್ಷ್ಯಗಳನ್ನೇ ಕೊಡ್ಲಿಲ್ಲ. ಸಾಕ್ಷ್ಯಗಳನ್ನ ಕೊಡಬಹುದಿತ್ತು, ಸುಖ ಸುಮ್ಮನೆ ಆರೋಪ ಮಾಡೋದು ಸರಿಯಲ್ಲ ಅನ್ನುವಂತಹ ವಿಚಾರವನ್ನ ವಿಪಕ್ಷಗಳು ಇವತ್ತು ಸದನದಲ್ಲಿ ಪ್ರಸ್ತಾಪ ಮಾಡಲಿದೆ. ಅದರ ಜೊತೆಗೆ ನಿಮಗೆಲ್ಲ ಗೊತ್ತು, ಆರ್ ಸಿ ಬಿ ಸಂಭ್ರಮಾಚರಣೆಯ ವೇಳೆ ಕಾಲ್ತುಳಿತ ಉಂಟಾಯಿತು. ಅಲ್ಲೂ ಕೂಡ ರಾಜ್ಯ ಸರ್ಕಾರವೇ ನೇರ ಹೊಣೆ, ನೇರ ಕಾರಣ ಅನ್ನುವಂತಹ ವಿಚಾರವನ್ನ ಇವತ್ತು ಕಲಾಪದಲ್ಲಿ ಪ್ರಸ್ತಾಪ ಮಾಡಲಿದೆ ಪ್ರತಿಪಕ್ಷಗಳು. ಆ ಮೂಲಕ ಸರ್ಕಾರವನ್ನ ಕಟ್ಟಿ ಹಾಕೋ ಪ್ರಯತ್ನ ಕೂಡ ಆಗಲಿದೆ. ಅದರ ಜೊತೆಗೆ ಗ್ಯಾರಂಟಿ ಯೋಜನೆಗಳನ್ನ ಅನುಷ್ಠಾನ ಮಾಡಿದ್ರೂ ಕೂಡ ಜನಸಾಮಾನ್ಯರಿಗೆ ಆ ಗ್ಯಾರಂಟಿ ಯೋಜನೆಗಳು ತಲುಪುವಲ್ಲಿ ಸಕ್ಸಸ್ ಆಗಿಲ್ಲ, ವಿಫಲವಾಗಿದೆ ಅನ್ನುವಂತಹ ಪ್ರಮುಖ ವಿಚಾರವನ್ನ ಕೂಡ ವಿಪಕ್ಷಗಳು ಇವತ್ತು ಕಲಾಪದಲ್ಲಿ ಪ್ರಸ್ತಾಪ ಮಾಡಲಿದೆ ಅಂತ. ಅದರ ಜೊತೆಗೆ ಬೆಲೆ ಏರಿಕೆ, ದಲಿತರ ಹಣ ದುರುಪಯೋಗ, ಈ ಎಲ್ಲಾ ವಿಚಾರಗಳನ್ನ ಕೂಡ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ನಾಯಕರು ಇವತ್ತು ಪ್ರಸ್ತಾಪ ಮಾಡಲಿದ್ದಾರೆ. ಸಚಿವರು ಶಾಸಕರ ನಡುವಿನ ಅಸಮಾಧಾನದ ಬಗ್ಗೆ ಕೂಡ ಇವತ್ತು ಪ್ರಸ್ತಾಪ ಆಗುತ್ತೆ. ನೋಡಿ, ಸರ್ಕಾರ ಹೆಂಗ ನಡೆಸ್ತೀರಿ ನೀವು, ನಿಮ್ಮಲ್ಲೇ ಒಗ್ಗಟ್ಟಿಲ್ಲ, ಶಾಸಕರು ಸಚಿವರಲ್ಲೇ ಹೊಂದಾಣಿಕೆ ಇಲ್ಲ, ಕ್ಷೇತ್ರಗಳ ಅಭಿವೃದ್ಧಿ ಅನುದಾನದ ವಿಚಾರಕ್ಕೆ ಸಂಬಂಧಪಟ್ಟಂತೆ ತಾರತಮ್ಯ ಇದೆ, ಇಲಾಖೆಯಲ್ಲಿ ಭ್ರಷ್ಟಾಚಾರ ತಾಂಡವವಾಡ್ತಾ ಇದೆ, ನಿಮ್ಮದೇ ಪಕ್ಷದ ನಾಯಕರು ಅದನ್ನ ಬಹಿರಂಗವಾಗಿ ಆರೋಪ ಮಾಡ್ತಿದ್ದಾರೆ ಅಂದ್ರೆ ಭ್ರಷ್ಟಾಚಾರದಲ್ಲಿ ಮುಳುಗ್ ಹೋಗಿದೆಯಾ ನಿಮ್ಮ ಸರ್ಕಾರ ಅನ್ನುವಂಥ ನೇರ ಪ್ರಶ್ನೆಯನ್ನ ವಿಪಕ್ಷಗಳು ಇವತ್ತು ಸದನದಲ್ಲಿ ಮಾಡುವ ಮೂಲಕ ಸರ್ಕಾರವನ್ನ ಕಟ್ಟಿ ಹಾಕುವಂತಹ ಪ್ಲಾನಿಂಗ್ ಅಲ್ಲೂ ಕೂಡ ವಿಪಕ್ಷ ನಾಯಕರು ಇದ್ದಾರಂತೆ. ಬಟ್ ಎಷ್ಟರ ಮಟ್ಟಿಗೆ ಅದು ಸಕ್ಸಸ್ ಆಗುತ್ತೆ ಅನ್ನೋದನ್ನ ಕೂಡ ಕಾದ್ ನೋಡಬೇಕು. ಹಾಗಾಗಿ ಜಸ್ಟ್ ಇವರ ಆರೋಪಗಳನ್ನ ಮಾಡ್ದಂಗೆ, ಈ ಅಸ್ತ್ರಗಳನ್ನ ಪ್ರಯೋಗ ಮಾಡ್ದಂಗೆ ಸರ್ಕಾರ ಸೈಲೆಂಟ್ ಆಗಿರುತ್ತಾ? ಇಲ್ಲ. ಸರ್ಕಾರದ ಬತ್ತಳಿಕೆಯಲ್ಲೂ ಕೂಡ ಈ ವಿಪಕ್ಷಗಳ ಪ್ರಶ್ನೆಗಳಿಗೆ ನೇರ ಉತ್ತರ, ಜೊತೆಗೆ ವಿಪಕ್ಷಗಳಿಗೂ ಕೂಡ ಒಂದಷ್ಟು ವಿಚಾರಗಳನ್ನ ಪ್ರಸ್ತಾಪ ಮಾಡಿ ಪ್ರಶ್ನೆ ಮಾಡೋ ಸಾಧ್ಯತೆ ಕೂಡ ಇದೆ ಆಡಳಿತ ಪಕ್ಷದ ನಾಯಕರು ಅನ್ನೋದು ಸದ್ಯ ಇರುವಂತಹ ಮಾಹಿತಿ.